ಅವ್ರಿಗೆ ಹೋಗಿ ಮೀಟ್ ಆಗಿದ್ದಾರೆ ಬಟ್ ನನಗೆ ಪರ್ಸ್ನಲಿ ಅವ್ರಿಗೆ ಅಲ್ಲಿ ಮೀಟ್ ಆಗೋದು ಬೇಡ ಅಂತ ಬಿಕಾಸ್ ಎವ್ರಿ ಟೈಮ್ ನಾವು ಒಂದು ಬೇರೆ ಆರಾದಲ್ಲಿ ನೋಡಿದ್ದೀವಿ ದರ್ಶನ್ ಸರ್ನ ಸೊ ಐ ಡು ನಾಟ್ ವಾಂಟ್ ಟು ಮೀಟ್ ಇಮ್ ದೇರ್ ಬಟ್ ನೋಡೋಣ ಪ್ರಾಬ್ಲಿ ಆಫ್ಟರ್ ಮ್ಯಾರೇಜ್ ಇಫ್ ಐ ಗೆಟ್ ಅನ್ ಅಪರ್ಚುನಿಟಿ ಅಲ್ಲಿ ಮೀಟ್ ಬಟ್ ನೋಡಿ ಬಟ್ ಅಷ್ಟರಲ್ಲಿ ಆಚೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಹಾಂ ಇಲ್ಲ ನಮಗೂ ಇವಾಗ ಅದು ಇವಾಗನೇ ಗೊತ್ತಾಗಿತ್ತು ಬಟ್ ಇವಾಗ ಫಸ್ಟಿಗೆ ಇರಬೇಕಲ್ಲ ಮತ್ತು ಹಿಯರಿಂಗು ಫೋರ್ಟೀನ್ ಡೇಸ್ ನಾನು ಲಾಸ್ಟ್ ಅವ್ರಿಗೆ ಮೀಟ್ ಮಾಡಿದಾಗ ಕೂಡ ಅವರು ಅದೇ ಅಂದಿದ್ದು ಏನೇ ಕಾರಣಕ್ಕೂ ಯಾಕಂತಂದರೆ ಈ ಡೇಟ್ಸ್ನ ನಾನು ಮುಂಚೆ ಮಾತಾಡಿದ್ದೆ ಸರ್ ಹತ್ರ ಅವಾಗ ನಾವು ಅವ್ರ ಸಿನಿಮಾ ನಮ್ಮಂತೆಲ್ಲ ಪ್ಲಾನಿಂಗ್ ಇರೋದಕ್ಕೆ ಒಂದು ಡಿಸ್ಕಷನ್ ತಗ ಬಂದಿತ್ತು ಆಗಲಿ ಏನು ಅಂತಂದ್ರೆ ಅವಾಗ ನಾನು ಹೇಳಿದ್ದೆ ಈ ಥರ ಡೇಟ್ಸ್ ಆಪ್ಷನ್ ಇದೆ ಆಗಸ್ಟ್ ಅಂತಂದರೆ ಓಕೆ ನೀನು ಆಗಸ್ಟ್ ಮಾಡೋದು ಅವರೆಲ್ಲ ಗೊತ್ತಿದ್ದಿದ್ರಿಂದ ನಾನು ಹೋದಾಗಲೂ ಅವ್ರು ಅವ್ರು ಫಸ್ಟ್ ಅದೇ ನನಗೆ ಹಾಯ್ ಹಲೋ ಅಂತ ಒಂದಿಲ್ಲ ಫಸ್ಟ್ ಫಸ್ಟ್ ಅವ್ರು ಕೇಳಿದೆ ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ ಅಂತಂದರೆ ನಾನು ಸಖತ್ ಎಮೋಷನಲ್ ಆಗಿದ್ದೆ ಅಲ್ಲಿ ನಾವು ಏನು ಮಾತಾಡಬೇಕು ಗೊತ್ತಾಗ್ತಿರ್ತದೆ ಅವರೇನೆ ನಾನು ಸಮಾಧಾನ ಮಾಡಬೇಕು ಅಲ್ಲೇ ಹೇಳಿದ್ದೀನಿ ಏಯ್ ಏನು ಚೇಂಜ್ ಆಗಬಾರ್ದು ಅದೇನು ಡೇಟ್ ಇದೆ ಅದೆಲ್ಲ ಒಳ್ಳೆ ಮೂರ್ತಿದ್ರು ಟೈಮಲ್ಲ ಯಾಕಂದರೆ ನಾವು ಅಷ್ಟೊತ್ತಲ್ಲಿ ಪತ್ರಿಕೆ ಹೋಚಿದ್ದು ಎಲ್ಲ ಆಗೋಗಿತ್ತು ಸೊ ಅದೆಲ್ಲ ಚೇಂಜ್ ಮಾಡಬಾರ್ದು ಒಳ್ಳೆಯದಲ್ಲ ಏನಿದೆ ಮಾತಾ ಬರ್ತೀನಿ ನೋಡಿ ಬರ್ತೀನಿ ನೀನು ಟೆನ್ಷನ್ ಮಾಡ್ಕೊಬೇಡ ನಿನ್ನ ಮದುವೆ ಮಾತ್ರ ಡೇಟ್ ಮುಂದಕ್ಕೆ ಹಾಕ್ಬೇಡ ಅದೇ ಕಾರಣಕ್ಕೂ ಅಂತಲೇ ಅವ್ರು ಹೇಳಿದ್ದು ಸೊ ಹಾಗೆ ಅದನ್ನು ಫಾಲೋ ಮಾಡ್ತಾರೆ ಖಂಡಿತವಾಗ್ಲೂ ಇತ್ತು ನನಗೆ ಹಾಗಾಗಿನೆ ನನ್ನಲ್ಲಿ ಅವ್ರು ಯಾಕೆ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ಅಥವಾ ಎಲ್ಲೂ ಏನು ಹೇಳಿರಲಿಲ್ಲ ಅಂತಂದ್ರೆ ಇನ್ ಇನ್ಫ್ಯಾಕ್ಟ್ ನಾವು ಇನ್ವಿಟೇಷನ್ಸ್ ಕೂಡ ಯಾರಿಗೂ ಕೊಟ್ಟಿರಲಿಲ್ಲ ಅದಾದ ಅದು ಶುರು ಮಾಡಿದ್ದು ಸೊ ಎವ್ರಿಥಿಂಗ್ ವಾಸ್ ಆನ್ ಹೋಲ್ಡ್ ಸರ್ ಅಮ್ಮ ಎಷ್ಟು ಖುಷಿ ಆಗಿದ್ದಾರೆ ಅಮ್ಮ